ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ಪಟ್ಟಣದ ಗುಡದನಾಳ ರಸ್ತೆ ಪಕ್ಕದಲ್ಲಿರುವ ಬಿಜೆಪಿ ಕಾರ್ಯಾಲಯದ ಎದುರು ಕಾಮಗಾರಿಯ 4 ಕೋಟಿ 87 ಲಕ್ಷ ಬಾಕಿ ಹಣಕ್ಕಾಗಿ 14 ದಿನಗಳಿಂದ ಎನ್ಡಿ ವಡ್ಡರ್ ಕಂಪನಿ ವಿರುದ್ಧ ಉಪಗುತ್ತಿಗೆದಾರರ ಪ್ರತಿಭಟನೆ. ನಾರಾಯಣಪುರ ಬಲದಂಡೆ ಕಾಲುವೆ ಕಾಮಗಾರಿಗೆ ತುಂಡು ಗುತ್ತಿಗೆ ನೀಡಿದ್ದ ಎನ್ಡಿ ವಡ್ಡರ್ ಕಂಪನಿ ದೇವದುರ್ಗದ 8 ಜನ ಉಪಗುತ್ತಿಗೆದಾರರಿಂದ ಕಾಮಗಾರಿ ಪೂರ್ಣ. ಉಪಗುತ್ತಿಗೆದಾರರ ಸಮಸ್ಯೆ ಆಲಿಸಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೀರನಗೌಡ ಪಾಟೀಲ್ ಶಾಸಕರ ಜೊತೆ ಮಾತನಾಡಿ, ನಿಮ್ಮ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡುತ್ತೇನೆ, ಒಂದು ವಾರದಲ್ಲಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ ಕೊಡಿಸುವ ಭರವಸೆ ನೀಡಿದ್ರು. ಜಿಲ್ಲಾಧ್ಯಕ್ಷರ ಭರವಸೆ ಹಿನ್ನೆಲೆ ಧರಣಿ ಕೈಬಿಟ್ಟ ಉಪಗುತ್ತಿಗೆದಾರರು.
ಅಟ್ಲೀಸ್ಟ್ ಅವ್ರ ಮುಖಾಂತರ ನೋಡಪ್ಪ, ಇಷ್ಟು ದಿನ ಆಗ್ತದ ಬಗೆಹರಿಸ್ಕೊಂಡಾರ, ನೀವು ಎದ್ದೇಳ್ರ ಅಂತಂದ್ರೆ ಏನು ಸರ್, ನಮ್ಗೆ ಅಷ್ಟನ್ನು ಮಾನವೀಯತೆ ಇಲ್ಲ ನಮಗೆ.
ಅಲ್ಲ ಅಲ್ಲ, ನೋಡೋ, ಮಾನವೀಯತೆ ಪ್ರಶ್ನೆ ನಾನು ಮಾತಾಡಲ್ರಿ.
ನಾವು
ಈಗ ನೀವು ಈಗೇನು ಪ್ರತಿಭಟನೆ ಕುಂತಿರಲ್ಲ, ನೀವು ಒಂದು ಮನವಿ ಕೊಡ್ಬೇಕು, ಬಂದು ಭೇಟಿ ಆಗ್ಬೇಕು. ಪ್ರತಿಭಟನೆ ಕೂಡ ಆಯ್ತು.
ಮಾಡಿ ಸರ್, ಭೇಟಿಯಾಗಿ ಸಾಹೇಬ್ರಿಗೆ ಭೇಟಿ ಸರ್.
ಈ ಪ್ರತಿಭಟನೆ ಈಗ ಅಲ್ಲಿಂದ ಪ್ರತಿಭಟನೆ ಆಯ್ತಲ್ಲಪ್ಪ, ಈಗ ಇಷ್ಟ ಆಗಿಲ್ಲ ಮತ್ತೊಂದ್ಸಲ ಬಂದು ಈಗ
ಫೋನ್ ಎತ್ತವಲ್ರು ಸರ್, ಕರಿಯಪ್ಪ ಅವರು ಫೋನ್ ಎತ್ತವಲ್ರು. ಯಾರು ಈಗ ನಾವು ಯಾರ ಹತ್ರ ಕೇಳಮ್ ಹೇಳ್ರಿ ಸರ್ ನ್ಯಾಯ?
ಈಗ ನೀವು ಕರೆಕ್ಟ್ ಕರೆಕ್ಟ್
ಈಗ ನೀವು ಬಂದಿರಿ, ನಮ್ಮ ಆಲ್ಸಕತ್ತೀರಿ, ಇಷ್ಟ ನೀವು ಆಲ್ಸಕತ್ತೀರಿಲ್ಲ, ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಸಂಕಷ್ಟನ
ಇಷ್ಟೊಂದು ಐತಲ್ರಿ ಸರ್, ಸೌಜನ್ಯ ಬೇಕಲ್ಲ ಸರ್.
ಇಲ್ಲ ಸರ್.
ಆಲ್ಸಕತ್ತೀರಿ, ನಿಮ್ಗೆ ನಾವು ಗೌರವ ಕೊಡಕತ್ತೀವಲ್ಲ ಸರ್.
ಈಗ ನಾನೇನು ಹೇಳಕತ್ತೀನಿ, ನಾನು ಪ್ರತಿಯೊಬ್ಬರಿಗೂ ತಮ್ಮದೇ ಆಗಿರ್ತಕ್ಕಂಥ ವೈಯಕ್ತಿಕವಾಗಿರ್ತಕ್ಕಂಥ ಹಕ್ಕೈತಿ. ಹಕ್ಕನೇನಿಲ್ಲಪ್ಪ ಬ್ಯಾಡ್ರಿ ಅಂತ ಹೇಳಿದ ಅಷ್ಟೇ ಉದ್ದೇಶ
ಕರೆಕ್ಟ್ ಸರ್. ಈಗ ನಾವು ನೀವು
ಸರ್, ನಾವು
ಬಿಟ್ರೆ ನಿಮ್ಗೇನಿಲ್ಲ.
ಗೌರವ ಕೊಟ್ಟಿವಲ್ಲ ಸರ್,
ಬಿಜೆಪಿ ಆಫೀಸ್ ಅಂತ ಬಂದಿಲ್ಲ ಸರ್,
ಇಲ್ಲ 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 ನಾವು
ನಿಮ್ಮದು ಗೌರವ ಕೊಟ್ಟಿವಲ್ಲ ಸರ್ ನಾವು.
ಶಾಸಕರ ಆಫೀಸ್ ಅಂತ ಬಂದೀವಿ ಸರ್ ನಾವು.
ಕೊಟ್ರಿ ಕೊಟ್ರಿ ಇರ್ಲಿ, ತಪ್ಪಿಲ್ಲ. ನೀವು ಶಾಸಕರ ಈಗ ಶಾಸಕರ ಇಲ್ಲ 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 ಇಲ್ಲ, ನೀವು ರಾಜಕೀಯ ಮಾಡ್ಲಿಕ್ಕಂದ್ರೆ ನಮ್ಮ ಪಾರ್ಟಿಗೆ ನಮ್ಮ ಇದರಿಂದ ಕೆಟ್ಟ ಸಂದೇಶ ಹೋಗುತ್ತಾ.
ಶಾಸಕರ ಆಫೀಸ್ ಅಂತಾನೆ ಬಂದೀವಿ ಸರ್. ಬಿಜೆಪಿ ನಾವೇನು ರಾಜಕೀಯ ಮಾಡಕ್ಕೇನು ಬಂದಿಲ್ಲ ಸರ್ ನಾವಿಲ್ಲಿ.
ಪಾರ್ಟಿ ಆಫೀಸ್ ಬೋರ್ಡ್ ಹಾಕಿರಲ್ಲ ಅಂದ್ರೆ ನಮ್ದೇನು ತಕರಾರು, ಬರೀ ಶಾಸಕರ ಕಾರ್ಯಾಲಯ ಅಂತ ಇದ್ರ ಅಲ್ಲಲ್ಲ ಇರ್ಲಿ.
ಕಾರ್ಯಾಲಯ ಅಂತ ಬಂದೀವಿ ಸರ್ ನಾವು.
ಕಾರ್ಯಾಲಯ ಅಂತಾನೆ ಬಂದೀವಿ ಸರ್ ನಾವು.
ನಾನು ಹೇಳ್ರಿ, ಶಾಸಕರ ಕಾರ್ಯಾಲಯ ಅಂತ ಈ ಬರೀ ಇದ್ರೆ ಸರ್ಕಾರದ್ದಿರುತ್ತೆ, ಇದು ನಮ್ಮ ಪಾರ್ಟಿದು. ಇದು ಸರ್ಕಾರದ ಕಾರ್ಯಾಲಯ ತಾಲೂಕ್ ಪಂಚಾಯತಿಯಲ್ಲಿ ಐತಿ. ನಮ್ಮ ಶಾಸಕರ ಕಾರ್ಯಾಲಯ ಸರ್ಕಾರದಿಂದ ಇರೋದು ತಾಲೂಕ್ ಪಂಚಾಯತಿಯಲ್ಲಿ ಐತಿ. ಅದಕ್ಕೆ ನೀವು ಇಲ್ಲಿ ಮಾಡಬೇಡ್ರಿ ಅಂತ ಅಷ್ಟು ಹೇಳಿದಿ. ನಿಮ್ಮ ಅಹವಾಲುಗಳೇನು ನನ್ನ ಶಕ್ತಿ ಮೀರಿ, ನನಗೇನು ದೇವ್ರ ಶಕ್ತಿ ಕೊಟ್ಟಾನ ಆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ ನಾನು. ಕರೆಮಕ್ಕರು ಮಾತಾಡ್ರ ಸಾಹೇಬ್ರಿಗೆ, ಇವರು ಮಾತಾಡ್ರ ಅಂದ್ರೆ ಇದೇನೋ ಇರ್ತೈತೆ, ಒಂದ್ ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ಇದೇನೋ ಅದಲ್ಲ.
ಆಗಲ್ಲ ಸರ್.
ಈಗ ಹೇಳ್ಬೇಕು, ನಾನು ಹೇಳೋದು ಇಷ್ಟ.
ಸರ್ ಹೆಚ್ಚು ಕಡಿಮೆ ಆಗೋದು ಬೇಡ ಸರ್.
ಈಗ
ಆಗಲ್ ಬೇಡ ಸರ್, ಇಲ್ಲಿವರೆಗೆ ಆಗ್ಯದ ಸರ್.
ಈಗ ಅಟ್ಲೀಸ್ಟ್ ಅವ್ರ ಮುಖಾಂತರ ನೋಡಪ್ಪ, ಇಷ್ಟು ದಿನ ಆಗ್ತದ ಬಗೆಹರಿಸ್ಕೊಂಡಾರ, ನೀವು ಎದ್ದೇಳ್ರ ಅಂತಂದ್ರೆ ಏನ್ ಸರ್, ನಮ್ಗೆ ಅಷ್ಟನ್ನು ಮಾನವೀಯತೆ ಇಲ್ಲ ನಮಗೆ.
ಅಲ್ಲ ಅಲ್ಲ, ನೋಡೋ, ಮಾನವೀಯತೆ ಪ್ರಶ್ನೆ ನಾನು ಮಾತಾಡಲ್ರಿ.
ನಾವು
ಈಗ ನೀವು ಈಗೇನು ಪ್ರತಿಭಟನೆ ಕುಂತಿರಲ್ಲ, ನೀವು ಒಂದು ಮನವಿ ಕೊಡ್ಬೇಕು, ಬಂದು ಭೇಟಿ ಆಗ್ಬೇಕು. ಪ್ರತಿಭಟನೆ ಕೂಡ ಆಯ್ತು.
ಮಾಡಿ ಸರ್, ಭೇಟಿಯಾಗಿ ಸಾಹೇಬ್ರಿಗೆ ಭೇಟಿ ಸರ್.
ಈ ಪ್ರತಿಭಟನೆ ಈಗ ಅಲ್ಲಿಂದ ಪ್ರತಿಭಟನೆ ಆಯ್ತಲ್ಲಪ್ಪ, ಈಗ ಇಷ್ಟ ಆಗಿಲ್ಲ ಮತ್ತೊಂದ್ಸಲ ಬಂದು ಈಗ
ಫೋನ್ ಎತ್ತವಲ್ರು ಸರ್, ಕರಿಯಪ್ಪ ಅವರು ಫೋನ್ ಎತ್ತವಲ್ರು. ಯಾರು ಈಗ ನಾವು ಯಾರ ಹತ್ರ ಕೇಳಮ್ ಹೇಳ್ರಿ ಸರ್ ನ್ಯಾಯ?
ಈಗ ನೀವು ಕರೆಕ್ಟ್ ಕರೆಕ್ಟ್
ಈಗ ನೀವು ಬಂದಿರಿ, ನಮ್ಮ ಆಲ್ಸಕತ್ತೀರಿ, ಇಷ್ಟ ನೀವು ಆಲ್ಸಕತ್ತೀರಿಲ್ಲ, ನೀವು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಸಂಕಷ್ಟನ ಆಲ್ಸಕೈತಿ ನಿಮ್ಗೆ ನಾವು
ಇಷ್ಟೊಂದು ಐತಲ್ರಿ ಸರ್, ಸೌಜನ್ಯ
ಇಲ್ಲ ಸರ್, ಈಗ ನಾನೇನು ಹೇಳಕತ್ತೀನಿ, ನಾನು ಪ್ರತಿಯೊಬ್ಬರಿಗೂ ತಮ್ಮದೇ ಆಗಿರ್ತಕ್ಕಂಥ ವೈಯಕ್ತಿಕವಾಗಿರ್ತಕ್ಕಂಥ ಹಕ್ಕೈತಿ.
ಗೌರವ ಕೊಡಕತ್ತೀವಲ್ಲ ಸರ್.
ಹಕ್ಕನೇ ನೋಡಿ, ಈಗ ನಾವು ಅನ್ಕೊಂಡಂಗೆ ಯಾವ ನಡೆಯವಲ್ವು.
ಏಕಾಏಕಿ
ಈ ಸರ್ಕಾರನೂ ಹಂಗೈತಿ, ನಿಮ್ಗಂತೂ ಗೊತ್ತಿದ್ದೈತಿ. ಈ ಸರ್ಕಾರ ಗ್ಯಾರಂಟಿ ಬಂದು 1 ರೂಪಾಯಿ ಪೇಮೆಂಟೂ ಇಲ್ಲ.
ಸರ್, ಅದನ್ನ ಹೇಳ್ಬಾರ್ದು ಸರ್ ನಮ್ಗ.
ನಿಮ್ಮದು ಈ ND water ಕಂಪ್ನ್ಯಾಗ ಐತಿ, ಸರಿ ಹೋಯ್ತು. ಇವತ್ತು ಬೇರೆ ಇಲಾಖೆದಾಗೂ ಪೇಮೆಂಟ್ ಇಲ್ಲ, ಯಾವ ಇಲಾಖೆದಾಗೂ ಇಲ್ಲ. ಇನ್ನು ಏನಾಗ್ಯಾವ ಎಲ್ಲ ಇವತ್ತು ಕಾಂಟ್ರಾಕ್ಟರ್ಗಳು, ನೀವು ಬಿಟ್ಬಿಟ್ರಿ, ನೀವು ಉಪಗುತ್ತಿದಾರ ಚಲೋ ಚಲೋ ಕಾಂಟ್ರಾಕ್ಟರ್ಗಳ ಹುದ್ದೆನ ಬಿಟ್ರ, ಬೇರೆ ಬೇರೆ ಉದ್ಯೋಗಕ್ಕೆ ಹೋಗ್ಯಾರ.
65% ಪೇಮೆಂಟ್ ಆಗ್ಯದ ಸರ್ ಈ ಕಂಪನಿಗೆ.
ಹಾಗೆ ಸರ್,
ಕಂಪ್ನಿ 65%.
375 ಕೋಟಿ, 375 ಪೇಮೆಂಟ್ ತಗೊಂಡಾರ.
375 ಕೋಟಿ ರೂಪಾಯಿ ಪೇಮೆಂಟ್ ತಗೊಂಡೆ ಸರ್.
375 ಕೋಟಿ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್, ನನಗೆ ಅದು ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲದ ವಿಷಯ. ಅದು 375 ಕೋಟಿ ತಗೊಂಡ್ರು.
ಮತ್ತೆ 100 ಕೋಟಿ ತಗೊಂಡಾರ.
ಸರ್, ಆಗಿಲ್ಲ ಅದು
ಅದ
ಒಂದೇ ಪ್ಯಾಕೇಜ್ ಸರ್ ಅದು.
ಸರ್. ಎರಡು ಪ್ಯಾಕೇಜ್ ಅಲ್ಲ ಸರ್, 1460 ಕೋಟಿ ಅಲ್ಲ ಸರ್ ಪ್ಯಾಕೇಜ್.
ಅಂದ.
ಅವ್ರು ನಮ್ಗೆ ಕೊಲೆ ಮಾಡೋಲ್ಲ ಸರ್.
ಕೊಲೆ ಮಾಡವಲ್ರಿ ಸರ್, ನಾವು ಸಾಯ್ತೀವಿ.
14 ದಿವಸ ಅಲ್ಲಿ ಕುಂತೀವಲ್ಲ ಸರ್ ಅವ್ರ ಬಂದ್ರೆ.
ನಾ ಇನ್ನೊಬ್ರಿಗೆ ಹೊಡೆಯಲ್ರಿ ಸರ್.
ನಾನು 14 ದಿವಸ, 14 ದಿವಸ, 14 ದಿವಸ ಅಲ್ಲಿ ಕುಂತೀವಲ್ರಿ ಸರ್.
ನಾವ್ ಯಾರಿಗೂ ಹೊಡೆಯಲ್ಲ, ನಮ್ಮನ್ನ ಕೊಲೆ ಮಾಡವಲ್ರ.
ನಿಮ್ ಕಂಪ್ನಿ ಶಾಸಕರ ಕಾರ್ಯಾಲಯ
14 ದಿವಸ ನಾವ್ ಅಲ್ಲಿ ಕುಂತೀವಿ. ಯಾಕ ನಮಗ ಒಬ್ಬ ಶಾಸಕರಾಗಿ ನಮ್ಗೆ ಯಾಕ ರಕ್ಷಣೆ ಮಾಡಿಲ್ಲ ಅವ್ರು?
14 ದಿನದಿಂದ ರೆಸ್ಪಾನ್ಸ್ ಬರ್ಬೇಕಾಗಿತ್ತಲ್ರಿ.
14 ದಿವಸ ಅಲ್ಲಿ ಕುಂತೀವಲ್ರಿ ಅವ್ರು ಹೇಳ್ಬೇಕು.
ನನ್ನ ಜೋಡಿ ಏನು ಮಾತಾಡ್ಬೇಡ್ರಿ.
14 ದಿವಸ ನಾವಲ್ಲಿ ಕುಂತೀವಲ್ಲ ಸರ್.
ಆಗಲ್ಲ ಸರ್, ಆಗಲ್ಲ.
ನಾನ್ ಬರ್ರಿ.